ನಮಸ್ಕಾರ Karnataka, welcome back to Appu Kannadiga YouTube channel. Guys, ನಮ್ಮಮ್ಮ ಇವಾಗ ಅಂಗಡಿ ಕಳಿಸ್ತಾವ್ರೆ
ಎಲ್ಲಿಕ್ಕಿದ್ದೀನಿ ಹೋಗ.
ನೋಡ್ರಿ, ಬರ್ತಾವ್ರೆ.
ನೋಡಿಯ ಡುಮ್ಮ.
ಬೆಟ್ಟದ ನೆಲ್ಲಿಕಾಯಿ ಕೊಡ್ತಾವ್ರೆ ಗೈಸ್. ಅಂಗಡಿ ಕಳಿಸ್ತಾರೆ ಗೈಸ್. ಇಷ್ಟು ಬೇಗ ಬೇಗ ಅಂಗಡಿ ಕಳಿಸ್ತಾರೆ ನನ್ನ.
ನೀನೇನು ಅಂಗಡಿಗೆ ಹೋಗಲ್ಲ, ವ್ಯಾಪಾರ ಮಾಡಲ್ಲ, ನಡಿ. ಅದೇ ಇಕ್ಬಿಟ್ಟು ಬರಕ್ ಹೋಗ್ತಾನೆ, ಇಕ್ಬಿಟ್ಟು ಬರಕ್ ಹೋಗಕ್ಕೆ ನನ್ನ ಮಗ ಹಿಂಗೆ ಆಡ್ತಾನೆ.
ಗೈಸ್, ವ್ಯಾಪಾರ ಮಾಡೋದು, ವ್ಯಾಪಾರ ಮಾಡ್ತೀನಿ, ವ್ಯಾಪಾರ ಮಾಡಲ್ಲ ಅಂತ ಹೇಳ್ತೀನಿ.
ಅದೇ ಅಯ್ಯ ಹೋಗಪ್ಪ, ಟೈಮ್ ಆಯ್ತು.
ಬಾಯ್ ಗೈಸ್. ನಮ್ಮಮ್ಮ ಯಾವಾಗಲೂ ಬೈತಾನೆ ಇರ್ತಾರೆ ಗೈಸ್. ಹಂಗೆ ಯಾಕೆ ಬೈಯೋದು ನಿನ್ನ ಹಂಗೆ?
ಏನ್ ಮಾಡೋಣ, ಕಾಲುಗಳು ನೋವು. ಮಗ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರೆ ಮಾಡಲ್ಲ. ಹತ್ತ ಸತಿ ಅವ್ರ ಅಮ್ಮನ ಮೇಲೇನೆ ಬಿಟ್ಬಿಡ್ತಾನೆ.
ಗೈಸ್, ಮಾಡ್ತೀನಿ ಗೈಸ್, ಮಾಡೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ
ಬೈದಿರ ಮನೆ ತಕೋದ್ರೆ ಅರ್ಧ ಗಂಟೆ ಬರಲ್ಲ, 1 ಅವರ್ ಬರಲ್ಲ. ರಾತ್ರಿ ಎಲ್ಲ ಇಲ್ಲೇ ನಿಲ್ಸ್ಕೊಂಡ್ಬಿಡ್ತಾನೆ, ಮನೆಗೆ ಕಳ್ಸಲ್ಲ ಈ ನನ್ನ ಮಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಗೈಸ್. ನಾನಲ್ಲ ಗೈಸ್, ನಮ್ಮ ಅಪ್ಪ ನನ್ಗೆ ಹೇಳ್ತಾರೆ.
ಅವರಪ್ಪ ಇನ್ನೊಂದು ಅಂಗಡಿ ಇಟ್ಕೊಂಡು ನೋಡ, ಅವರೆಲ್ಲ ಮಕ್ಕಳೆಲ್ಲ ಮಾಡ್ತಾ ಇಲ್ವಾ ಅಲ್ಲಿ?
ಹಾ, ನಮ್ಮ ಅಪ್ಪ ಇನ್ನೊಂದು ಅಂಗಡಿ ಇಕ್ಕೋರೆ ಗೈಸ್, ನಾನೇನ್ ಮಾಡ್ಲಿ ಗೈಸ್? ನಾನು ಓದಕ್ ಬೇಡವಾ
ನೋಡ, ಮಕ್ಕಳೆಲ್ಲ ಇನ್ನೊಂದು ಅಂಗಡಿ ಇಟ್ಕೊಂಡಿಲ್ವ ಅವರೆಲ್ಲ?
ಗೈಸ್? ಅವ್ರಿಗೆಲ್ಲ ಅದೇ ಕೆಲಸ, ನಂಗೆ ಅದೇ ಕೆಲಸ ಇಲ್ವಲ್ಲ, ನಮ್ಗೆ ಬೇರೆ ಬೇರೆ ಕೆಲಸ ಇರ್ತದೆ. ಹಾ,
ನೋಡ, ಅವ್ನು ಮಾಡವು,
ಯಾರಿಗ್ ಗೊತ್ತು ಗೈಸ್?
ಅವ್ನು ಮಾಡೋ ವಿಡಿಯೋ
ಇಲ್ಲಿ ಯಾವ್ದೋ ಶೂಟಿಂಗ್ ನಡೀತಿದೆ, ಯಾರು ಬಂದವ್ರೆ ಅಂತ ಗೊತ್ತಿಲ್ಲ.
ನಾವು ನೋಡ್ಕೊಬೋದು.
ಅದ್ರಲ್ಲಿ ನಮ್ಮಮ್ಮ ನೋಡ್ರಿ ಹೇಳ್ತಾವ್ರು ನೋಡ್ಕಮ್ಮ ಅಂತ.
ಏ ಹೋಗಿ ನೋಡ್ಕೊ, ಅಂಥವಕ್ಕೆಲ್ಲ ಹೋಗ್ಬೇಕು, ನೋಡ್ಕೊಂಡ್ ಬರ್ಬೇಕು.
ಆಮೇಲೆ
ನೀನು ಪರಿಚಯ ಆಗ್ತದೆ ಅವ್ರಿಗೆಲ್ಲ.
ಅವ್ರ ಅಲ್ಲಿ ಒಳಕ್ಕೆ ಬಿಡ್ಕೊಳಲ್ವಲ್ಲ ನಮ್ಮನ್ನ, ಏನ್ ಮಾಡೋಣ?
ಬಿಟ್ಕೊಂತಾರೆ.
ಬಿಟ್ಕೊಳಲ್ಲ.
ಹಿಂಗೆ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಬೇಕು ಜನನ.
ಏನ್ ಮಾಡ್ರು ಬಿಟ್ಕೊಳಲ್ಲ
ಇಲ್ಲಿ ನಿಂತ್ಕೊಂಡು ಜನ ಕೂಗಿದ್ರೆ ತಾನೇ ವ್ಯಾಪಾರ ಆಗೋದು, ಹಂಗೆ ಆಗ್ಬಿಡ್ತದೆ. ಅಲ್ಲ ನೋಡೋಣ,
ಗೈಸ್. ನಾನು ನೋಡ್ರಿ ಒಳ್ಳೆ ಹೆಂಗಿದೀನಿ, ನನ್ನ ಒಳಗ್ ಬಿಟ್ಕೊಂಬಿಡ್ತ ಹೆಂಗ
ಹೆಂಗಾನ ಇರ್ಲಿ ಬಿಡು. ಏನ್ ಪೇಪರ್ ಇರ್ತಾರ ಇದೆಯಾ? ಇಲ್ಲ ತಾನೇ, ಹೋಗು.
ಹಂಗೆ ಇರೋದು. ನಿಮ್ ಬಟ್ಟೆನೆ ಕೊಡ್ಸಲ್ವಲ್ಲ ನೀನ್ ನಂಗೆ.
ಅವನಪ್ಪ, ಈ ಕಬೋರ್ಡ್ ತುಂಬ ಇರೋವೆಲ್ಲ ಬಿಸಾಕ್ಬಿಡು ರೋಡ್ಗೆ, ಆಯ್ತಾ? ಆಮೇಲೆ ಹೊಸ ಕೊಡಿಸ್ತೀನಿ.
ಏನ್ ಸಮಾಚಾರ?
ಏನ್ ಸಮಾಚಾರ ಎಲ್ಲ ನೀನು ಹೇಳ್ಬೇಕು, ನಾವು ಕೇಳ್ಬೇಕು. ನಮ್ ಕೆಲಸ ಐತೆ, ಇವಾಗ ಕಬಾಬ್ ಹಾಕ್ಬೇಕು ನಾವು.
ದೊಡ್ಡವ್ರು ಹೇಳ್ರೆ ಚಿಕ್ಕವ್ರು ಕೇಳ್ಬೇಕಂತೆ. ಕಬಾಬ್ ಹಾಕ್ಬೇಕಾ? ಹಾಕ್ ಹಾಕು.
ನಮ್ ಡ್ಯೂಟಿ ಏನೋ ಮಾಡ್ತಾ ಇರ್ಬೇಕಲ್ಲಪ್ಪ.
ಬರ್ಲಾ, ಬಾಯ್.
ನಿಮ್ ಡ್ಯೂಟಿ ಏನೋ ಮನೆ ಕಡೆ ಕಾಯ್ಕೊಂಡ್ ತಿನ್ನಕ್ ಹೋಗ್ಬೇಕು.
ನಮ್ಮ ಗೋವಿಂದಣ್ಣ ಟೆನ್ಷನ್ ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ಟವಂಗ ಗೈಸ್, ತಲೆ ಮೇಲೆ ಕೈ ಇಕ್ಕೊಂಡು.
ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿದಿದೆ ಒಂಚೂರು.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಲಜ್ಜೆ ಗೋವಿಂದರಾಜು ಗೈಸ್ ಇವನು ಕಾಲೇಜಲ್ಲಿ ಇದ್ದಾಗ. ಇವಾಗ ಅಷ್ಟೇ ನೋಡ್ರಿ ಹಿಂಗೆ, ಇವಾಗ ಮಾತ್ರ ಹಿಂಗೆ, ಅವಾಗ ಲೆಜೆಂಡ್. ಏ ಇಲ್ಲ ಮಚ್ಚ, ಇಲ್ಲೋಡು.
ನಿಮ್ಮ ಅಮ್ಮನೇ.
ಗೈಸ್ ನೋಡಿ, ಬೇಡ ಫೋನ್ ಕಿತ್ಕೊಳಕ್ ಬಂದಾನೆ ಗೈಸ್. ಫುಲ್ಲು ವಿಡಿಯೋ ಮಾಡಕ್ ಬಂದ್ರು. ಬಾರ ಮಚ್ಚ, ಯಾಕೋ? ಗೈಸ್ ನೋಡ್ರಿ, ಇವ್ನು ಅಲ್ಲೋಗಿ ನಿಂತ್ಕೊಂತಾನೆ. ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ ಸಾಕು, ಅಲ್ಲೋಗ್ಬಿಡ್ತೀನಿ ಸೈಡ್ಗೆ. ಆಯ್ತು ಬಾರಪ್ಪ, ಮಾಡಲ್ಲ ಮಾಡಲ್ಲ ಬಾರ. ಆಯ್ತು ಬಾರ, ಮಾಡಲ್ಲ ಮಾಡಲ್ಲ ಬಾರಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಥೂ, ಅಲ್ಲೇ ಏನೇ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹೆಂಗ್ ನೋಡ್ತಾನ ನೋಡಿ. ಕತ್ ಕತ್ ಬಾರ, ಮಾಡಲ್ಲ, ಮಾಡ್ತಾ ಇಲ್ಲ ಬಾ, ಆಯ್ತು ಮಾಡ್ತಾ ಇಲ್ಲ ಬಾರೋ. ಗೈಸ್, ಇಲ್ ನೋಡ್ರಿ ಇದು ಹೆಂಗ್ ಆಡ್ತಾನೆ. ಆ ಯಾವ್ದಕ್ಕೆ ನಿಂಗೆ ಒಪ್ಪಂಗೆ ಮಾಡಿರೋದು ಅಷ್ಟೇ ಕಂಡು ಬರ್ರಿ. ಗೈಸ್ ನೋಡಿ, ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಎದ್ರಕೊಂತಾನೆ ಆ ಕಡೆಗೆ ಹೋಗಿ. ಮಚ್ಚ, ಯಾಕೆ ನೀನು ಅದು ಸರಿ ವಿಡಿಯೋಗೆ ಬರಲ್ಲ? ಹಾ, ಏನ್ ಹೇಳು?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಏನ್ ಫಸ್ಟ್ ಕೊಡ್ತಾನೆ ನೋಡ್ರಿ ಗೈಸ್ ಇವನು. ಫುಲ್ಲು ಫಸ್ಟ್ ಕೊಡ್ತಾನೆ. ನಮ್ ನಯನ್ ಪ್ರಸಾದ್ ನೋಡಿ ಬಚ್ಚಿಕಂತ ನೋಡ್ರಿ. ಗೈಸ್, ಆಲಿ ಸೀರಿಯಲ್ ಸ್ಟಾರ್ಟ್ ಆಯ್ತು ನಮ್ಮ ಅಮ್ಮಂದು. ಇಲ್ಲ ನೋಡ್ರಿ. ಹೋ, ಸೀರಿಯಲ್ ನೋಡು, ಸೀರಿಯಲ್ ನೋಡೋದ್ ಮಾತ್ರ ಬಿಡಬೇಡ ನೀನು.
ಜನ ಇಲ್ಲ, ಸುಮ್ಮನೆ ಬೋನಿ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಸೀರಿಯಲ್ ಸೀರಿಯಲ್ ಹಾ, ಅದ್ರ ಪಡೆಗೆ ನೋಡ್ತಾ ಇರ್ತದಾ?
ನೋಡ್ತಾ ಇರ್ತದೆ. ಕೇಳಿಸ್ಕೊಳೋದು, ವ್ಯಾಪಾರ ಮಾಡೋದು.
ಕೇಳಿಸ್ಕೊಂಡು ವ್ಯಾಪಾರ ಮಾಡೋದಾ? ಕೇಳಿಸ್ಕೊಂಡು ಸೀರಿಯಲ್ ಕೇಳಿಸ್ಕೊಂಡು ಕೇಳಿಸ್ಕೊಂಡು ವ್ಯಾಪಾರ ಮಾಡೋದಂತೆ ಅಲ್ವಾ? ಮುಗೀತು.
ಯಾರು ನೋಡಿದ್ರೆ ಬರೀ ಸೀರಿಯಲ್ ನೋಡ್ತಾನೆ ಅಮ್ಮ ಅಂತ.
ಹ್ಞೂ ಗೈಸ್, ಸೀರಿಯಲ್ ನೋಡ್ತಾರಪ್ಪ, ನೋಡಕ್ಕೆ ಅದಕ್ಕೇನು ಇದು ಮಾಡ್ಕೊಬೇಕಾ? ಅದನ್ನ ಹೇಳ್ಬೇಕಪ್ಪ, ಸೀರಿಯಲ್ ನೋಡ್ತಾರೆ ಅಂತ.
कौन है ये लोग? कहां से आते हैं ये?
ಗೈಸ್, ನಮ್ಮ ಅಂಗಡಿ ಹತ್ರ ಆಟೋ ನಿಲ್ಸವ್ರೆ. ಆ ಆಟೋ ಮೇಲೆ ಲೈನ್ಸ್ ಮಾತ್ರ ಮಸ್ತಾಗಿ ಹಾಕೋರೆ ಗೈಸ್, ತೋರಿಸ್ತೀನಿ ನೋಡ್ರಿ ಲೈನ್ಸು. ಹುಡುಗರ ಮನ್ಸು ಸಿನಿಮಾ ಇದ್ದಂಗೆ 3 ಗಂಟೆಯಲ್ಲಿ ಅರ್ಥ ಆಗುತ್ತೆ. ಹುಡುಗಿರ್ ಮನ್ಸು ಧಾರಾವಾಹಿ ಇದ್ದಂಗೆ ಸತ್ರು ಅರ್ಥ ಆಗಲ್ಲ ಗುರು. ಮಸ್ತಾಗಿ ಹಾಕೋರು ಗೈಸ್, ರಿಯಾಲಿಟಿ ಇದೆ ಗೈಸ್. ಗೈಸ್, ಗೋಬಿ ರೈಸ್, ಗೋಬಿ ರೈಸ್ ತಿಂತಾ ಇದೀವಿ ಗೈಸ್. ಮತ್ತೇನು ಅಂದರೆ ಗೋಬಿ ತಗೊಂಡ್ಬಂದು ರೈಸ್ ಹಾಕಿ ನಾವೇ ಗೋಬಿ ರೈಸ್ ಮಾಡಿರೋದು ಗೈಸ್, ನಮ್ಮಮ್ಮ ಮಾಡಿರೋದು. ಮಸ್ತ್ ಸಕ್ಕತ್ತಾಗೈತೆ ಮಾತ್ರ. ಇವಾಗ ನೋಡ್ರಿ, ನಾನು ಸೀರಿಯಲ್ ನೋಡ್ತಾ ಇದ್ದೀನಿ ಕರ್ಣ ಇವ್ರದ್ದು, ಕಿರಣ್ ರಾಜ್ದು. ಅವರು ನೋಡೇ ನೋಡ್ತೀನಿ ಗೈಸ್ ಅವ್ರ ಸೀರಿಯಲ್ ಮಾತ್ರ.